ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೀವು ನೋಡುತ್ತಿದ್ದರೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ ಅಂತ ತಿಳಿಸುತ್ತಾ, ಈ 2025 ಇಸ್ವಿಯಲ್ಲಿ ಬರುವಂತಹ ರಾಶಿ ಫಲಗಳ ಬಗ್ಗೆ ನಾವು ಚರ್ಚಿಸುತ್ತಿದ್ದೇವೆ. ಈ ದಿನ ನಾವು ಈ ರಾಶಿ ಫಲಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿ ಜಾತಕರ ಬಗ್ಗೆ, ಈ ಕರ್ಕಾಟಕ ರಾಶಿ ಜಾತಕರಿಗೆ ಈ ಹೊಸ ವರ್ಷ ಏನು ಕೊಡಲಿದೆ, ಈ ಹೊಸ ವರ್ಷದಲ್ಲಿ ಏನು ಆಗಲಿದೆ ಅನ್ನೋ ವಿಷಯಗಳನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ತೇವೆ. ಈ ರಾಶಿಯವರು ಯಾರು, ಈ ರಾಶಿಯವರ ಗುಣ ಸ್ವಭಾವ ಹೇಗಿರುತ್ತೆ ಅನ್ನೋದು ತಿಳ್ಕೊಳ್ಬೇಕಾಗಿದ್ರೆ, ಈ ರಾಶಿ ಅಧಿಪತಿ ಬಂದು ಚಂದ್ರನಾಗಿರ್ತಾನೆ. ಈ ರಾಶಿ ಅಧಿಪತಿ ಚಂದ್ರನಾಗಿರ್ತಾನೆ ಮತ್ತು ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಜನಿಸಿದವರು, ಹಾಗೆ ಪುಷ್ಯ ನಕ್ಷತ್ರದ 1, 2, 3, 4 ಪಾದಗಳಲ್ಲಿ ಜನಿಸಿದವರು ಮತ್ತು ಆಶ್ಲೇಷ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು ಈ ಕರ್ಕಾಟಕ ರಾಶಿಗೆ ಸಲ್ಲಿಸುತ್ತಾರೆ. ಈ ಕರ್ಕಾಟಕ ರಾಶಿಯವರ ವ್ಯಕ್ತಿತ್ವ ಹೇಗಿರುತ್ತೆ ಅಂದರೆ, ಇವರದು ಒಂದು ಆಕರ್ಷಣೀಯವಾದ ಮುಖವರ್ಚಸ್ಸು. ಇವರು ನೋಡಿದ ತಕ್ಷಣ ಈ ಜನ ಎಲ್ಲ ಇವರಿಗೆ ಆಕರ್ಷಣೆಗೆ ಒಳಗಾಗ್ತಾರೆ ಅಂತ ಆಕರ್ಷಣೀಯವಾದ ವರ್ಚಸ್ಸು, ಮುಖವರ್ಚಸ್ಸು ಇವರಲ್ಲಿ ಇರುತ್ತೆ. ಮತ್ತೆ ಇವರಲ್ಲಿ ಭಾವೋದ್ವೇಗ, ಇವರಿಗೆ ಯಾವುದಾದ್ರೂ ಒಂದು ಎಮೋಷನಲ್ ಸೆಂಟಿಮೆಂಟ್, ಒಂದು ವಿಡಿಯೋ ನೋಡುವುದಾದರೆ ಆಗಲಿ, ಇಲ್ಲ ಏನಾದರೂ ಸ್ವಲ್ಪ ಯಾರಾದರೂ ಕಷ್ಟದಲ್ಲಿದ್ದರೆ ತುಂಬ ಭಾವೋದ್ವೇಗಕ್ಕೆ ಒಳಗಾಗ್ತಾರೆ. ಇವರು ಯಾರ ಹತ್ರ ಆದರೂ ಒಂದು ರಿಲೇಶನ್ಶಿಪ್ ಅಂತ ಬೆಳೆಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದಾರಂದ್ರೆ ಎಷ್ಟು ಆಳಕ್ಕೆ ಇಳಿತಾರಂದ್ರೆ ಅಷ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾರೆ, ಅಷ್ಟು ಕೇರಿಂಗ್ ತೋರಿಸ್ತಾರೆ ಈ ಕಟಕ ರಾಶಿ ಜಾತಕರು. ಮತ್ತು ಇವರಿಗೆ ಇರುವಂತಹ ಒಂದು ಮನಸ್ಸು ಇರುತ್ತಲ್ವಾ, ಅದು ತಾಯಿ ಥರ ಮನಸ್ಸು. ತಾಯಿ ಯಾವ ಥರ ತನ್ನ ಮಗುನ ಕೇರ್ ಮಾಡುತ್ತೆ, ಯಾವ ಥರ ಟ್ರೀಟ್ ಮಾಡುತ್ತೆ, ಆ ಥರ ಮನಸ್ಸುಳ್ಳವರು ಈ ಕಟಕ ರಾಶಿ ಜಾತಕರು. ಮತ್ತೆ ಇವರಿಗೆ ಬೇರೆಯವರು ಕೊಂಡ್ರೆ ಯಾರಾದರೂ ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರೆ, ಮತ್ತೆ ಯಾರಿಗಾದ್ರೂ ಕಷ್ಟ ಉಂಟಾದರೆ ಇವರು ಅವ್ರ ಮೇಲೆ ತುಂಬ ಕಾಳಜಿ ತೋರಿಸ್ತಾರೆ. ಅಂತ ಒಳ್ಳೆ ಮನಸ್ಸು ಉಳ್ಳವರು. ಇವರಲ್ಲಿ ಒಂದು ಗುಣ ಇದೆ. ಏನಪ್ಪಾ ಅಂದ್ರೆ, ಯಾವುದಾದ್ರೂ ಒಂದು ರಹಸ್ಯವನ್ನ ಎಲ್ಲರಿಗೂ ಮುಂಚೆ ಇವರೇ ಬೇಗ ತಿಳ್ಕೊಳ್ತಾರೆ. ಅಷ್ಟು ನಿಗಾ, ಏಕಾಗ್ರತೆ, ಶ್ರದ್ಧೆ ಅನ್ನೋದು ಇವರಲ್ಲಿ ಇರುತ್ತೆ. ಇವ್ರ ಹತ್ರ ಯಾವುದೇ ಆದ ರಹಸ್ಯವನ್ನು ಮುಚ್ಚಿಡೋಕ್ಕಾಗಲ್ಲ ಅಂತಹ ಒಳ್ಳೆ ಮೇಧಸ್ಸು. ಇವರಲ್ಲಿ ಕೂಡ ಒಂಥರವಾದ ಸೆನ್ಸ್ ಆಫ್ ಹ್ಯೂಮರ್ ಅಂತ ಬೇರೆಯವ್ರನ್ನ ನಗಿಸೋದ್ರಲ್ಲಿ ಇವ್ರಿಗೆ ಇವರೇ ಸಾಟಿ ಕಟಕ ರಾಶಿಯವರು. ಇವರಿಗಿರೋ ಬಲಗಳೇನಪ್ಪಾ ಅಂದ್ರೆ, ಇವರು ಲಾಯಲ್ ಆಗಿರ್ತಾರೆ. ಯಾರಾದರೂ ಫಾರ್ ಎಕ್ಸಾಂಪಲ್ ಅಂದ್ರೆ ಬೇರೆ ರಾಶಿಯವರು ಲಾಯಲ್ ಆಗಿರಲ್ಲ ಅಲ್ಲ, ಇವರು ಹುಟ್ಟು ಗುಣನೇ ಇದು, ಲಾಯಲ್ ಆಗಿರ್ತಾರೆ. ಯಾರಾದರೂ ಇವ್ರು ನಂಬಿದ್ರು, ಇವರು ಯಾರಾದರೂ ನಂಬಿದ್ರು ಈ ಕಟಕ ರಾಶಿಯವರು ಸ್ವಲ್ಪ ಲಾಯಲ್ ಆಗಿ, ತುಂಬ ಲಾಯಲ್ ಆಗಿರ್ತಾರೆ. ಮತ್ತೆ ಪ್ರೊಟೆಕ್ಟ್ ಮಾಡ್ತಾರೆ. ಯಾರಾದರೂ ಇವ್ರನ್ನ ನಂಬ್ಕೊಂಡು ಬಂದ್ರೆ ತುಂಬ ಪ್ರೊಟೆಕ್ಟ್ ಮಾಡ್ತಾರೆ, ತುಂಬ ಕೇರ್ ಮಾಡ್ತಾರೆ. ಅವ್ರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇವ್ರು ಜೀವನೂ ಕೊಡೋಕೆ ರೆಡಿ ಇರ್ತಾರೆ. ಅಂತ ಒಳ್ಳೆ ಪ್ರೊಟೆಕ್ಟೆಡ್ ಮೈಂಡ್ ಇರುವಂಥವರು ಈ ಕಟಕ ರಾಶಿ ಅವರು. ಮತ್ತು ಶ್ರದ್ಧೆ, ಇವರು ಯಾವುದಾದ್ರೂ ಒಂದು ಕೆಲಸಗಳಲ್ಲಿ ಆಗಲಿ ವಿದ್ಯಾಭ್ಯಾಸದಲ್ಲಿ ಇವರ ಶ್ರದ್ಧೆ ಅನಿರ್ವಚನೀಯ, ಅಷ್ಟು ಅಮೋಘವಾದ ಶ್ರದ್ಧೆಯನ್ನು ಇವರು ಇರ್ತಾರೆ. ಇವರ ವೀಕ್ನೆಸ್ ಆಲ್ರೆಡಿ ನಾನು ಹೇಳಿದ್ದೀನಿ, ಇವರು ಸ್ವಲ್ಪ ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಇರ್ತಾರೆ. ಇವರ ಸೆನ್ಸಿಟಿವ್ ಅನ್ನೋದು ಇವರ ಮುಖದಲ್ಲಿ ಕಾಣಿಸ್ಬಿಡುತ್ತೆ. ಯಾರಾದರೂ ಕೋಪಗೊಳಗಾದ್ರೂ, ಇವರೇ ಸ್ವಲ್ಪ ಬಾಧೆಯಲ್ಲಿ ಇದ್ರೂ, ಕಷ್ಟ ಬಂದ್ರೂ ಇವ್ರು ತಕ್ಕೊಳ್ಳೋಕ್ಕಾಗಲ್ಲ ಅಂತ ಸೆನ್ಸಿಟಿವ್ ಮನಸ್ಸುಳ್ಳವರು ಈ ಕಟಕ ರಾಶಿ ಜಾತಕರು. ಮತ್ತು ಭಾವೋದ್ವೇಗ, ಇವರು ತುಂಬ ಎಮೋಷ್ನಲ್ ಆಗಿರ್ತಾರೆ. ಇವ್ರ ಮನಸ್ಸು ಚಂಚಲವಾಗಿರುತ್ತೆ. ಈಗ ಒಂದ್ಸರಿ ಏನೋ ಮಾಡ್ಬೇಕು ಅನ್ಕೊಂತಾರೆ, ಮತ್ತೆ ಇನ್ನೊಂದ್ಸರಿ ಇನ್ನೊಂದು ಮಾಡ್ಬೇಕು ಅನ್ಕೊಂತಾರೆ. ಅಭಿಪ್ರಾಯ ಬೇಗ ಜನರನ್ನ ನಂಬಿಡ್ತಾರೆ ಈ ಕಟಕ ರಾಶಿ ಜಾತಕದವರು. ಈಗ ಮತ್ತೆ ಇವರಿಗೆ ಈ 2025ರಲ್ಲಿ ಯಾವ ಥರ ಇದೆ ಆ ಗ್ರಹಾನುಕೂಲತ ಒಟ್ಟಾಗಿ ನೋಡ್ಕೊಂಡ್ರೆ, ಇಂಥ ಒಳ್ಳೆ ಮನಸ್ಸಿರೋರಿಗೆ ಒಟ್ಟಾಗಿ ನೋಡ್ಕೊಂಡ್ರೆ 100ಕ್ಕೆ 45% ಮಾತ್ರ ಚೆನ್ನಾಗಿದೆ. ಬೇಜಾರಾಗಬೇಡಿ ಈ ಥರ ಹೇಳಿದೀನಿ ಅಂತ. ನಿಮ್ಮ ರಾಶಿಗಳ ಅನುಕೂಲದ ಪ್ರಕಾರ ಈ ನಾಮ ಸಂವತ್ಸರದಲ್ಲಿ 100ಕ್ಕೆ 45% ಚೆನ್ನಾಗಿದೆ, 65% ಮಿಶ್ರಮವಾಗಿ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವರಿಗೆ ಈ ವರ್ಷ ನೋಡಪ್ಪ ಯಾವುದೇ ಕೊರತೆ ಇರಲ್ಲ. ಇವರಿಗೆ ಸಿಕ್ಕುವಂತಹ ಗೌರವ ಆಗಿರಲಿ, ಇವರಿಗೆ ಸಿಗುವಂತಹ ಮರ್ಯಾದೆ, ಜನರಲ್ಲಿ ಇವರಿಗೆ ಸಿಗುವಂತಹ ಹೆಸರು, ಖ್ಯಾತಿ ಎಲ್ಲಿವರೆಗಿರುತ್ತೆ? ಇದು ಏಪ್ರಿಲ್ 14ವರೆಗೂ ಇರುತ್ತೆ. ಯಾಕಂದ್ರೆ ಅಷ್ಟುವರೆಗೂ ಇವರ ರಾಶಿಯಲ್ಲಿ ಗುರು ಅಷ್ಟು ಸ್ಟ್ರಾಂಗ್ ಆಗಿರ್ತಾನೆ. ಅದಕ್ಕೋಸ್ಕರ ಏಪ್ರಿಲ್ 14ವರೆಗೂ ಗುರು ಸ್ಟ್ರಾಂಗ್ ಆಗಿರೋವರೆಗೂ ಹೇಳಕ್ಕೆ ಹೋಗ್ಬೇಡ. ಅಷ್ಟೊಂದು ಗೌರವ ಸಿಗುತ್ತೆ, ಅಷ್ಟೊಂದು ಖ್ಯಾತಿ, ಹೆಸರು, ಜನರಲ್ಲಿ ಒಂದು ಇವ್ರಿಗೆ ಅಂತ ಒಂದು ಸ್ಪೆಷಲ್ ವಿಶೇಷವಾದ ಸ್ಥಾನ ಅನ್ನೋದು ಸಿಗುತ್ತೆ ಏಪ್ರಿಲ್ 14ನೇವರೆಗೂ. ಆಮೇಲೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ, ಈ ಕರ್ಕಾಟಕ ರಾಶಿಯವರೇ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಈ ವರ್ಷ ಸಾಧ್ಯವಾದಷ್ಟು ಸಾಲಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಈ ಏಪ್ರಿಲ್ ಅಂದರೆ ಇನ್ನೊಂದು 4 ತಿಂಗಳು ಅಂದ್ಕೊಳ್ಳಿ, 4-5 ತಿಂಗಳು ಆದಾಯ ಚೆನ್ನಾಗಿರುತ್ತೆ. ಸಾಲಗಳು ಮಾತ್ರ ಮಾಡೋಕೆ ಹೋಗಬೇಡಿ, ಯಾಕಂದರೆ ಗುರುಬಲ ಅಷ್ಟೊಂದು ಚೆನ್ನಾಗಿರಲ್ಲ. ಆದಷ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಜೀವನ ನಡೆಸಲಿಕ್ಕೆ ಪ್ರಯತ್ನ ಮಾಡಿ. ಗುರುಬಲ ಕಮ್ಮಿ ಆದಾಗ ಏನಾಗುತ್ತೆ ಅನ್ನೋದನ್ನ ನಾವು ಮುಂಚೆ ಹೇಳ್ತೀನಿ. ಸಾಲಗಳು ಆದಷ್ಟುವರೆಗೂ ಸಾಲಗಳು ಕಮ್ಮಿ ಮಾಡ್ಕೊಳ್ಳಿ, ಸೇವಿಂಗ್ಸ್ ಮಾಡ್ಕೊಳ್ಳಿ. ನಿಮ್ಮ ಫ್ಯೂಚರಲ್ಲಿ ನಿಮಗೆ ಯೂಸ್ ಆಗ್ಬೋದು, ಅದಕ್ಕೋಸ್ಕರ ಸೇವಿಂಗ್ಸ್ ಅಂತ ಸ್ವಲ್ಪ ಇಟ್ಕೊಳ್ಳಿ. ಮತ್ತು ಕೀರ್ತಿಕಾರಕನಾದಂತಹ ಕೇತು ಮೇ 19ರವರೆಗೂ ಚೆನ್ನಾಗಿದ್ದಾನೆ. ನಿಮಗೆ ಒಳ್ಳೆ ಹೆಸರು, ನಾನು ಇದಕ್ಕೆ ಮುಂಚೆ ಹೇಳ್ದಂಗೆ ವಿಶೇಷ ಗೌರವ ಕೊಡ್ತಾನೆ, ವಿಶೇಷವಾದ ಧನವನ್ನು ಕೊಡ್ತಾನೆ, ವಿಶೇಷವಾದ ಸುಖವನ್ನು ಕೊಡ್ತಾನೆ. ಮೇ 20ರಿಂದ ಕೇತು ಸ್ಥಾನವನ್ನು ಬದಲಾಯಿಸ್ತಾನೆ. ಅಲ್ಲಲ್ಲಿಂದ ನಿಮಗೆ ಸ್ವಲ್ಪ ಅಡಚಣೆಗಳು, ಅವಾಂತರಗಳು ಅನ್ನೋದು ಆಗುತ್ತೆ. ಯಾವ ಥರ ಅವಾಂತರಗಳು ಆಗುತ್ತೆ ಅಂದರೆ, ನಿಮಗೆ ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಭೂಮಿಗೆ ಸಂಬಂಧಿಸಿದಂತಹ ತಕರಾರುಗಳು ಏನಾದರೂ ಇದ್ದರೆ, ಕೋರ್ಟು ಕೇಸು ಅಂತ ತಕರಾರುಗಳು ಏನಾದರೂ ಇದ್ದರೆ, ಜಗಳಗಳು ಏನಾದರೂ ಇದ್ದರೆ, ನಿಮ್ಮ ಅಣ್ಣ ತಮ್ಮಂದಿರ ಮಧ್ಯೆ ಏನಾದರೂ ಜಗಳಗಳಿದ್ರೆ ಈ ಮೇ 19ರ ಒಳಗಡೆನೆ ಇದನ್ನಕ್ಕೆ ಒಂದು ಪರಿಷ್ಕಾರ ಹುಡುಕೊಳ್ಳಿ. ಇಲ್ಲ ಕೋರ್ಟು ಕೇಸು ಅಂತ ಅಲಿದಾಡೋದು ಬೇಡ. ಯಾಕಂದ್ರೆ ಕೇತು ವಕ್ರಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಮೇ 20ರಿಂದ ನಿಮಗೆ ಟೈಮ್ ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಆದ ಕಾರಣದಿಂದ ನಾನು ಹೇಳೋದೇನೆಂದ್ರೆ, ಈ ಮೇಜರ್ ವಿಷಯಗಳಲ್ಲಿ ಮೇ 19ರೊಳಗಡೆ ನೀವು ಅವ್ರ ರಾಜಿಗೆ ಬರ್ತಾರಾ, ಇಲ್ಲ ಒಂದು ಸಂಧಾನಕ್ಕೆ ಬರ್ತಾರಾ, ಒಂದು ಮೀಡಿಯೇಟರ್ ಮುಖಾಂತರ ಹೋಗಿ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಬಗೆಹರಿಸ್ಕೊಳ್ಳಿ ಮೇ 19ರೊಳಗಡೆ. ಮೇ 20ರ ಮೇಲೆ ಯಾವ ಥರ ಇರುತ್ತಂದರೆ, ನಾನು ಹೇಳ್ತಾ ಇದ್ದೀನಲ್ವಾ, ನಿಮಗೆ ಹೊರಗಡೆ ನೀವು ಮಾಡುವಂತಹ ಪ್ರಯತ್ನಗಳೆಲ್ಲ ವಿಘ್ನಗಳು. ಯಾಕಂದರೆ ಕೇತು ವಕ್ರದಲ್ಲಿ ಬರ್ತಾರೆ. ಆಮೇಲೆ ನಿಮಗೆ ಅನಾಲೋಚಿತವಾಗಿ ನಿರ್ಣಯಗಳು ತಗೊಳ್ತೀರಾ. ನಿಮ್ಮ ಹೊರಗಡೆ ನೀವು ಮಾಡೋ ಫ್ರಸ್ಟ್ರೇಷನ್ ಎಲ್ಲ ತಗೊಂಡೋಗ್ಬಿಟ್ಟು ನಿಮ್ಮ ಹೆಂಡತಿ ಜೊತೆ ಜಗಳ ಮಾಡ್ತೀರಾ. ತಕರಾರುಗಳು, ಗಂಡ ಹೆಂಡತಿರ ಮಧ್ಯೆ ಸಂಬಂಧಗಳು ಅಷ್ಟೊಂದು ಚೆನ್ನಾಗಿರಲ್ಲ. ಯಾವುದೋ ಒಂದು ವಿಷಯಕ್ಕೊಂದು ತಕರಾರು ಇರುತ್ತೆ, ಅಣ್ಣ ತಮ್ಮಂದಿರ ಮಧ್ಯೆ, ಮಿತ್ರಗಳ ಮಧ್ಯೆ. ಆ ಥರ ನಿಮಗೆ ತಕರಾರುಗಳು ಮತ್ತು ವಿವಾದಗಳು ಅನ್ನೋವು ನಿಮ್ಮ ಬೆನ್ನೇರಲಿದೆ. ಸೊ ಅದಕ್ಕಾಗಿ ಮೇ 20ರ ಒಳಗಡೆ ಈ ತರಹ ವ್ಯವಹಾರಗಳು, ಸಮಸ್ಯೆಗಳು ಏನಾದಿದ್ರೆ ಬಗೆಹರಿಸಿಕೊಳ್ಳಿ. ಈ ಕೋಪ, ವಿಪರೀತವಾದ ಕೋಪ, ಈ ಕೋಪದಲ್ಲಿ ಏನು ಮಾಡ್ತಿರೋ ನೀವೇ ಹೇಳಲ್ಲ, ಏನು ಮಾತಾಡ್ತಿರೋ ನಿಮ್ಗೆ ಅರಿವಿರಲ್ಲ. ಇದು ಯಾರು ಮಾಡ್ಕೊಳ್ತಾರೆ? ನೀವು ಹೋಗ್ಬಿಟ್ಟು ಇಲ್ಲ ನನ್ಗೆ ದೇವ್ರ ಆಗ ಮಾಡೋ, ದೇವ್ರು ಮಾಡ್ದ, ಅವ್ರು ಮಾಡ್ದ, ಅವ್ರು ಯಾರ ಮೇಲೆ ಹಾಕ್ಬೇಡಿ. ನೀವೇ ಈ ಥರ ಈ ಕೇತು ಲೋಪಭೂಯಿಷ್ಠ ದೋಷಭೂಯಿಷ್ಠ ಆ ಕಾರಣದಿಂದ ನಿಮಗೆ ನೀವೇ ಈ ಸಮಸ್ಯೆಗಳನ್ನು ತಂದ್ಕೊಳ್ತಾ ಇದ್ದೀರ. ಅದಕ್ಕೋಸ್ಕರ ಆವೇಶವನ್ನು ಕಮ್ಮಿ ಮಾಡ್ಕೊಳ್ಳಿ, ಕೋಪ ಕಮ್ಮಿ ಮಾಡ್ಕೊಳ್ಳಿ, ಮನೆಯಲ್ಲಿ ಒಂದು ಪ್ರೀತಿಕರ ವಾತಾವರಣನೇ ಬೆಳೆಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ. ಆಮೇಲೆ ನಿಮಗೆ ಉದ್ಯೋಗ ಬದ್ಧ, ಈಗ ಉದ್ಯೋಗಸ್ಥರಿಗೆ ನೋಡಿದ್ರೆ ಈ ಕಟಕ ರಾಶಿಯಲ್ಲಿ ತುಂಬ ಚೆನ್ನಾಗಿದೆ, ಫುಲ್ ಸೆಕ್ಯೂರಿಟಿ, ಯಾವುದೇ ಯೋಚನೆ ಇಟ್ಕೋಬೇಡಿ. ನಿಮ್ಮ ಉದ್ಯೋಗ ಏನೂ ಆಗಲಿ, ಉದ್ಯೋಗ ಪ್ರಾಬ್ಲಮ್ ಏನೂ ಇಲ್ಲ, ವ್ಯಾಪಾರ ವಹಿವಾಟುಗಳಲ್ಲಿ ಎಲ್ಲ ಚೆನ್ನಾಗಿದೆ. ಮತ್ತು ನಾನು ಏನು ಹೇಳೋದಂದರೆ, ವ್ಯಾಪಾರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪಾರ್ಟ್ನರ್ಶಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ಪಾರ್ಟ್ನರ್ಶಿಪ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮಾಡಿರುವಂತಹ ವ್ಯಕ್ತಿ ಜೊತೆ ನಿಮ್ಮ ಮತ್ತೆ ಈ ಕೇತು ಪ್ರಾಬ್ಲಮ್ಲಿಂದ ಮತ್ತೆ ಅವ್ರ ಜೊತೆ ಪ್ರಾಬ್ಲಮ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಚೋರ ಭಯ ಇರುತ್ತೆ, ಅಂದರೆ ಕಳ್ತನ ಆಗುವ ಸಂಭವ ಇದೆ, ಮತ್ತು ಅಗ್ನಿ ಅವಘಡಗಳು ಆಗುವ ಸಂಭವ ಇದೆ. ಅದಕ್ಕೋಸ್ಕರ ಸ್ವಲ್ಪ ಹುಷಾರಾಗಿರಿ ಮೇ 20ರ ನಂತರ. ಮತ್ತು ಹೊರಗಡೆ ಅವ್ರಿಗೆ ನೀವೇನಾದರೂ ದುಡ್ಡು ಕೊಡಬೇಕು ಅಂದರೆ ಸ್ವಲ್ಪ ಹುಷಾರಾಗಿ ಒಂದಕ್ಕೆ 10 ಸಾರಿ ಯೋಚನೆ ಮಾಡಿ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮತ್ತೆ ಆ ದುಡ್ಡು ವಾಪಸ್ ಬರೋದು ಸ್ವಲ್ಪ ಕಷ್ಟ ಪಡಬೇಕಾಗುತ್ತೆ ಮತ್ತೆ ಅವ್ರಲ್ಲಿಂದ ವಾಪಸ್ ತಗೊಳ್ಳೋದಕ್ಕೆ. ಅಷ್ಟಮದಲ್ಲಿ ರಾಹು ಕುತ್ಕೊಂಡಿದ್ದಾರೆ, ಅನುಕೂಲ ಇಲ್ಲ.
ನವಮದಲ್ಲಿ ಶನಿ ಇದ್ದಾರೆ, ಪ್ರಯೋಜನ ಇಲ್ಲ. ನೀವು ಮಾಡುವಂತಹ ಕೆಲಸಗಳೆಲ್ಲ ಪೋಸ್ಟ್ಪೋನ್ ಆಗುತ್ತೆ. ನೀವು ಏನಾದರೂ ವಿದೇಶದಲ್ಲಿ ಏನಾದರೂ ಟ್ರೈ ಮಾಡ್ತಾ ಇದ್ದರೆ ವಿದೇಶದಲ್ಲಿ ಸೆಟ್ಲ್ ಆಗಲಿಕ್ಕೆ ಅದರಲ್ಲಿ ತುಂಬ ಆತಂಕಗಳು, ಮತ್ತು ಅದರಲ್ಲಿ ನಿಮಗೆ ಆಲಸ್ಯ ಆಗುತ್ತೆ, ಕೆಲಸದಲ್ಲಿ ಒತ್ತಡ ಇರುತ್ತೆ, ನಿಮ್ಮ ಮೇಲಾಧಿಕಾರಿಗಳಿಂದ ಸ್ವಲ್ಪ ಒತ್ತಡ ಇರುತ್ತೆ. ಆ ಒತ್ತಡ ಎಲ್ಲ ತಗೊಂಡು ಬಂದು ನೀವೇನು ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ಮೇಲೆ ಇಲ್ಲ ನಿಮ್ಮ ಗಂಡನ ಮೇಲೆ ನೀವು ಆ ಫ್ರಸ್ಟ್ರೇಷನ್ ತೋರಿಸ್ತೀರೋ, ಅದರಿಂದ ಮತ್ತೆ ನಿಮಗೆ ಸ್ಟಾರ್ಟ್ ಆಗುತ್ತೆ. ಆ ಕಾರಣದಿಂದ ನಾನು ಹೇಳೋದೇನಪ್ಪ ಅಂದರೆ, ದಯವಿಟ್ಟು ಶಾಂತವಾಗಿರಿ. ಮತ್ತು ಈ ವರ್ಷ ವಿದ್ಯಾರ್ಥಿಗಳಿಗೆ ಯಾವ ಥರ ಇದೆ ಅಂದರೆ ತುಂಬ ಶ್ರದ್ಧೆ ಇಟ್ಟು ಓದಬೇಕು. ಈ ಕಾರಣದಿಂದ ತುಂಬ ಶ್ರದ್ಧೆ ಇಟ್ಬಿಟ್ಟು ಹೋಗಬೇಕು. ಮತ್ತು ಒಳ್ಳೆ ವಿಷಯ ಏನಂದರೆ ಹೆಣ್ಮಕ್ಳಿಗೆ ಈ ರಾಶಿದವರಿಗೆ ತುಂಬ ಚೆನ್ನಾಗಿದೆ. ಅವರು ಯಾವ ರಂಗದಲ್ಲಿ ವಿಶೇಷವಾಗಿ ಅವರು ಕೃಷಿ ಮಾಡಬೇಕು, ಯಾವ ರಂಗದಲ್ಲಿ ಆದಾಯ ತಗೋಬೇಕು ಅಂದ್ಕೊಂಡಿದ್ದಾರೋ ಅವ್ರಿಗೆ ಎಲ್ಲ ವಿಜಯ ಸಿಗುತ್ತೆ. ಮತ್ತು ಈ ಪರಿಹಾರಗಳೇ ಇಲ್ವಾ, ಇದರಿಂದ ನಾವು ಯಾವ ಥರ ಉಪಶಮನ ತಗೋಬೇಕು ಅಂತ ಹೇಳಿದ್ರೆ ನಾವು ಚಿಕ್ಕ ಪರಿಹಾರಗಳು ಹೇಳ್ತೀನಿ, ಅದನ್ನು ಪಾಲನೆ ಮಾಡಿ ಇದರಿಂದ ನಿಮಗೆ ಸ್ವಲ್ಪ ಸುಧಾರಣೆ ಸಿಗಲಿಕ್ಕೆ ಚಾನ್ಸಸ್ ಇದೆ. ಅದರಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆ ಹತ್ರದಲ್ಲಿ ಏನಾದರೂ ಒಂದು ನದಿ ಇಲ್ಲ ಒಂದು ಕಾಲುವೆ ಇದ್ದರೆ ಕಾಲುವೆಯಲ್ಲಿ ಸ್ನಾನ ಮಾಡಿಬಿಟ್ಟು ಸೂರ್ಯದೇವನಿಗೆ ಸ್ವಲ್ಪ ಅರ್ಘ್ಯ ಇಡಿ. ಜಪಾಕುಸುಮಂಕಾಸಂ ಕಾಶ್ಯಪೀಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಗ್ನಂ ಪ್ರಣತೋಸ್ಮಿ ದಿವಾಕರಂ ಅಂತ ಹೇಳ್ಬಿಟ್ಟು ಆ ಓಂ ನಮೋ ಸೂರ್ಯದೇವಾಯ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನು ಅರ್ಘ್ಯ ಬಿಡಿ. ಅದೇ ಗುರು ಬಲಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಗುರು ರಾಯರನ್ನು ನೀವು ಪೂಜಿಸಿ, ದತ್ತಾತ್ರೇಯರನ್ನು ಪೂಜಿಸಿ. ಮತ್ತು ಕೇತುಗ್ರಹ ಅನುಕೂಲಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಮಂಗಳವಾರ ದಿನ ಕೇತುಗೋಸ್ಕರ ಕೇತು ಮಂತ್ರವನ್ನು ಜಪಿಸಿ, ಓಂ ನಮೋ ಕೇತುವೇ ನಮಃ ಅಂತ ಹೇಳ್ಬಿಟ್ಟು ಮಂಗಳವಾರ ಜಪಿಸಿ ನಿಮ್ಮ ಕಾರ್ಯಕ್ರಮಗಳಲ್ಲಿ ತೊಡಗಿಸಿ. ಮತ್ತು ಶನಿ ಕೂಡ ವಕ್ರನಾಗಿದ್ದಾನೆ, ಅದಕ್ಕೋಸ್ಕರ ಪ್ರತಿ ಶನಿವಾರ ನವಗ್ರಹಕ್ಕೆ ಹೋಗ್ಬಿಟ್ಟು ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನೈಶ್ಚರ್ಯ ರಾಹವೇ ಕೇತವೇ ನಮಃ ಅಂತ ಒಂದು 11 ಪ್ರದಕ್ಷಿಣೆ ಇಲ್ಲ 9 ಪ್ರದಕ್ಷಿಣೆ ಹಾಕ್ಬಿಟ್ಟು ಶನಿವಾರ ನವಗ್ರಹಕ್ಕೆ ಪ್ರದಕ್ಷಿಣೆ ಮಾಡ್ಕೊಳ್ಳಿ. ಆದ್ರಿಂದ ನಿಮಗೆ ಈ ಗ್ರಹಗಳ ಕಾಟ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ ಈ ವರ್ಷದಲ್ಲಿ. ಮತ್ತೆ ಮುಖ್ಯವಾಗಿ ನೀವು ಅಮ್ಮನವ್ರನ್ನ ಪೂಜಿಸಿ, ಅದನ್ನು ಮರೆಯೋಕೆ ಹೋಗಬೇಡಿ. ಅಮ್ಮನವರ ಕೃಪೆ ಇದ್ದರೆ ಯಾವ ಗ್ರಹ ದೋಷ ಇರಲ್ಲ, ನೀವು ಅನ್ಕೊಂಡಿರೋ ಕೆಲಸಗಳಲ್ಲಿ ವಿಜಯ ಅನ್ನೋದು ಸಿಗುತ್ತೆ. ಅದೇ ತರಹ ನಿಮಗೆ ಈ ಗ್ರಹ ದೋಷದಿಂದ ಕಾಟ ಏನಾದರೂ ಇದ್ದರೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೊಂದ್ಸಾರಿ ಒಂದ್ಸಾರಿ ಹೋಗಿ ಬನ್ನಿ. ಅದೇ ಶ್ರೀಶೈಲ ಇದ್ದರೆ ಶ್ರೀಶೈಲಕ್ಕೆ ಒಂದ್ಸಾರಿ ಹೋಗಿ ಬನ್ನಿ. ಆಲಯಗಳಿಗೆ ದೇವಾಲಯ ಕ್ಷೇತ್ರ ದರ್ಶನ ಮಾಡಿ ಈ ವರ್ಷ ಎಲ್ಲ ಶುಭವಾಗುತ್ತೆ. ನಾನು ಹೇಳಿದಂಗೆ ಈ ಥರ ಮಾಡ್ಕೊಳ್ಳಿ, ಈ ವರ್ಷ ನಿಮಗೆ ಅದ್ಭುತವಾಗಿರುತ್ತಂತ ಹೇಳ್ತಾ ಈ ವಿಡಿಯೋನ ನಾನು ಇಷ್ಟಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಮುಖಾಂತರ ನಿಮ್ಮೊಂದಿಗೆ ಬರ್ತೇನೆ. ಅಷ್ಟವರೆಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್.